ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಇಲ್ಲಿಂದಲೇ ಶರಣುಗಳು. ಒಂದು ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರ ವಚನ. ನಿಜವಾಗಿರ್ತಕ್ಕಂತಹ ದೇವನನ್ನು ಅರಿತುಕೊಂಡು ಸ್ವತಂತ್ರ ವಿಚಾರದಿಂದ ಬದುಕುವ ಸಲುವಾಗಿ. ಹಗಲು ನಾಲ್ಕು ಜಾವ ಅಸನಕ್ಕೇ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೇ ಕುದಿವರು. ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತನ್ನ ಒಳಗೆ ಇದ್ದ ತನ್ನ ಒಳಗೆ ಇದ್ದ ಮಹಾಘನವನ್ನು ಅರಿಯರೂ ಚನ್ನಮಲ್ಲಿಕಾರ್ಜುನ ದೇವ. ಬಸವಾದಿ ಶಿವಶರಣರ ಯಾವುದೇ ಶರಣರ ವಚನಗಳನ್ನು ನಾವು ಓದಿ ಅರಿತುಕೊಂಡು ಚಿಂತನೆ ಮಾಡಿದಾಗ ಅನಿಸುತ್ತದೆ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಇವತ್ತು ಭಾರತ ದೇಶದಲ್ಲಿ ಈ ಈ ಶತಮಾನದಲ್ಲಿ ಕೂಡ, ಇದು ವಿಜ್ಞಾನ ಯುಗ ಇದ್ದರೂ ಕೂಡ, ಇವತ್ತು ಮೂಢ ಆಚರಣೆಗಳ ಮೂಲಕ ಅನೇಕ ಹಲವು ದೈವಗಳ ಒಂದು ಮಾನಸಿಕವಾದ ಒಂದು ಸತ್ಯದ ವಿಚಾರವನ್ನು ಅರಿತುಕೊಳ್ಳದೆ ಮಾನಸಿಕ ರೋಗಿಗಳನ್ನಾಗಿ ದೇವರು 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 ಅಂಥೇಳಿ ಹೊರಗಡೆ ಹುಡುಕ್ತಕ್ಕಂಥದ್ದನ್ನು ವ್ಯವಸ್ಥೆ ಒಂದು ಇವತ್ತಿನ ದಿವಸ ನಡೀತಾ ಇದೆ ದೇಶದಲ್ಲಿ. ಅಕ್ಕ ಮಹಾದೇವಿರವರು ಏನು ಹೇಳ್ತಾರಂದರೆ, ಹನ್ನೆರಡನೇ ಶತಮಾನದಲ್ಲಿ ಹಗಲು ನಾಲ್ಕು ಜಾವ ಅಸನಕ್ಕೆ ಕುದಿವರು, ಅಂದರೆ ಮುಂಜಾನೆಯಿಂದ ಸಾಯಂಕಾಲದವರೆಗೆ ಸ್ವಾರ್ಥಕ್ಕಾಗಿ, ಹೊಟ್ಟೆಪಾಡಿಗಾಗಿ ಬರೀ ಇದರಲ್ಲೇ ದಿನ ಕಳೆಯುವುದು. ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿ ಕುದಿವರು. ಸಾಯಂಕಾಲ ಆರು ಗಂಟೆಲಿಂದ ಮರುದಿನ ಮುಂಜಾನೆ ಆರು ಗಂಟೆವರೆಗೆ ಮತ್ತೆ ಮುಂದಿನ ಚಿಂತೆಗಳು. ಅಂದರೆ ಬದುಕಲಿಕ್ಕೆ ಮನುಷ್ಯನಿಗೆ ಪ್ರತಿಯೊಬ್ಬನಿಗೆ ಒಂದು ಕಾಯಕ ಬೇಕೇ ಬೇಕು. ಆ ಕಾಯಕ ಮೂಲಕ ನಾವು ಬದುಕಲಿಕ್ಕೆ ಬರುತ್ತದೆ. ಆದರೆ ದುರಾಶೆ, ದುರ್ಭಾವ, ದುರ ದುರ ಆಲೋಚನೆಗಳು ಇಟ್ಟುಕೊಂಡು ಏನು ಬದುಕ್ತಾರಲ್ಲ ಜನಗಳು, ಇಂಥವರನ್ನು ಅದನ್ನು ಬಿಡಬೇಕಾಗುತ್ತದೆ. ಆವಾಗ ದೇವನನ್ನು ಅಂತರಂಗದಲ್ಲಿ ಕಾಣಲು ಸಾಧ್ಯವಿದೆ.
ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ. ಬೇಸಿಗೆ ದಿನ ಅದಂತ ತಿಳ್ಕೊಳ್ಳಿ, ಬಹಳಷ್ಟು ಬಿಸಿಲಾಗಿದೆ, ನೀರಡಿಕೆ ಬಹಳಷ್ಟು ಆಗುತ್ತವೆ ಎಲ್ಲರಿಗೂ. ಆದರೆ ನಾವು ಅವತ್ತಿನ ಕಾಲದಲ್ಲಿ ಹಳ್ಳ ಕೊಳ್ಳ ಕೆರೆಗಳಲ್ಲಿ ಬಟ್ಟೆಗಳನ್ನು ಒಗಿತಕ್ಕಂಥ ವ್ಯವಸ್ಥೆ ಇತ್ತು, ಇವಾಗಲೂ ಕೂಡ ಇದೆ. ಆವಾಗ ನಾವು ಕೊಳೆ ಆಗಿರ್ತಕ್ಕಂಥ ಮಲಿನವಾಗಿರ್ತಕ್ಕಂಥ ಬಟ್ಟೆಗಳನ್ನು ನಾವು ನೀರಿನಲ್ಲಿ ನಿಂತು ಒಗಿತಾ ಇರ್ತೀವಿ, ಸ್ವಚ್ಛ ಮಾಡ್ತಾ ಇರ್ತೀವಿ. ಬಹಳಷ್ಟು ನೀರಡಿಕೆ ಆಗಿವೆ, ಆದರೆ ಅವೇ ನೀರನ್ನು ತೆಗೆದುಕೊಂಡು ಕುಡಿದರೆ ಕುಡಿಯಲು ಸಾಧ್ಯವಿದೆನಾ? ಒಂದು ವೇಳೆ ಕುಡಿದರೆ ವಾಂತಿ ಭೇದಿಯಾಗಿ ಸಾವಿಗೀಡು ಕೂಡ ಆಗಬಹುದು, ಆರೋಗ್ಯಕ್ಕೆ ಮಹಾ ಹಾನಿಯಾಗಬಹುದು. ಹಾಗೆಯೇ ಯಾವ ಮಲಿನವಾಗಿರ್ತಕ್ಕಂಥ ನೀರನ್ನು ಕುಡಿಯಲು ಸಾಧ್ಯವಿಲ್ಲವೋ ಹಾಗೆಯೇ ನಮ್ಮ ಒಳಗೆ ನಮ್ಮ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು, ಕೆಟ್ಟ ದುರಾಶೆಗಳು, ಸ್ವಾರ್ಥತೆ, ಇನ್ನೊಬ್ಬರ ಹಾಳು ಮಾಡ್ತಕ್ಕಂಥದ್ದು, ಇನ್ನೊಬ್ಬರ ಕೆಡಕು ಮಾಡ್ತಕ್ಕಂಥದ್ದು, ಏನು ಈ ಕೆಟ್ಟ ಕೆಟ್ಟ ವ್ಯವಸ್ಥೆ ಏನೇನು ಇರ್ತಾವಲ್ಲ ಅವೆಲ್ಲವೂ ಕೂಡ ಮನಸ್ಸಿನಲ್ಲಿ ಹುಟ್ಟಿಕೊಂಡಾಗ ಇಲ್ಲಿ ಅಕ್ಕ ಮಹಾದೇವರು ಏನು ಹೇಳ್ತಾರೆಂದರೆ, ಅಗಸ ನೀರೊಳಗ ಇದ್ದು ಬಾಯಾರಿ ಸತ್ತಂತೆ, ತನ್ನ ಒಳಗೆ ಇದ್ದ ಮಹಾಘನವನ್ನು ಅರಿಯರೂ ಚನ್ನ ಮಲ್ಲಿಕಾರ್ಜುನ ದೇವ. ದೇವರು ಒಳಗಡೆನೇ ಇದ್ದಾನೆ, ಪ್ರತಿಯೊಬ್ಬರ ಒಳಗಡೆ ಇದ್ದಾನೆ, ಇದು ಜಗತ್ತಕ್ಕೆ ಸತ್ಯವಿದೆ. ಆದರೆ ಕೂಡ ಯಾಕೆ ಒಳಗಡೆ ಒಳಗಡೆ ಬಾಗಿಲು ಯಾಕೆ ತೆರೀತಾ ಇಲ್ಲ ಅಂದರೆ, ಇವತ್ತಿನ ರಾಜಕಾರಣಿಗಳು ದೇಶದಲ್ಲಿ ಒಂದು ಸ್ವಾರ್ಥಕ್ಕಾಗಿ, ತಮ್ಮ ಸ್ವಾರ್ಥಕ್ಕಾಗಿ ಅಂದು ರಾಜರ ಆಡಳಿತದಲ್ಲಿ ಸಾವಿರಾರು ಗುಡಿಗುಂಡಾರಗಳನ್ನು ಕಟ್ಟಿದರು. ಅವೆಲ್ಲವೂ ಕೂಡ ಇವತ್ತು ಬಿದ್ದು ಹೋಗಿಬಿಟ್ಟಿವೆ. ಈಗ ಮತ್ತೆ ಮತ್ತೆ ಕೆಲವು ರಾಜಕಾರಣಿಗಳು ಗುಡಿಗಳನ್ನು ಕಟ್ಟಿ ಟಿ ವಿ ಮಾಧ್ಯಮಗಳ ಮುಖಾಂತರ ಬೇಡಿದ ವರ ಕೊಡುತ್ತದೆ, ಹಾಗೆ ಕೊಡುತ್ತದೆ, ಆ ದೇವರು ಈ ದೇವರು ಅಂತೇಳಿ ಇವರೆಲ್ಲ ಏನು ಮಾಡ್ತಾ ಇದ್ದಾರಲ್ಲ, ನಿಜವಾಗಿ ಇರ್ತಕ್ಕಂತಹ ನಮ್ಮ ಶರಣರ ಅನುಭವ ಮಂಟಪದ ವಚನಗಳನ್ನು ನಾವು ಸ್ವಲ್ಪ ಆತ್ಮ ಅವಲೋಕನ ಮಾಡಿಕೊಂಡಾಗ ಈ ಗುಡಿಗಳನ್ನು ಕಟ್ಟಿ ಇವತ್ತು ಸರ್ಕಾರದ ದುಡ್ಡೇನು ಹಾಳು ಮಾಡ್ತಾ ಇದ್ದಾರಲ್ಲ, ಹಾಂ ನಿಜಕ್ಕೂ ನಿಜವಾಗಿರ್ತಕ್ಕಂತಹ ದೇಶದ್ರೋಹಿಗಳು ಇವರೇ ಎಂದು ಈ ವಚನಗಳ ಮೂಲಕ ನಾನು ಅರಿತುಕೊಳ್ಳಲು ವಿನಂತಿಸಿಕೊಳ್ಳುತ್ತೇನೆ. ಈಗ ಕ್ರೈಸ್ತರಿದ್ದಾರೆ, ಅವರೆಲ್ಲರೂ ಪ್ರಾರ್ಥನಾ ಕೇಂದ್ರಗಳಿವೆ. ಮುಸ್ಲಿಮರವರಿದ್ದಾರೆ, ಅವರು ನಮಾಜ್, ಖುರಾನ್. ಹಾಗೆಯೇ ಬಸವಣ್ಣನವರು ಸ್ಥಾಪಿಸಿದ ಕೂಡ ಅನುಭವ ಮಂಟಪದ ವಚನಗಳು ಇವೇನು ಹೇಳಿಕೊಡುತ್ತವೆ ಅಂದರೆ ಪ್ರತಿ ಎಲ್ಲರನ್ನ ಜೋಡಿಸುವ ಕೆಲಸ ಮಾಡುತ್ತವೆ. ಪ್ರಾರ್ಥನೆ, ಚಿಂತನೆ, ವಚನಗಳ ಚಿಂತನೆ, ಧ್ಯಾನ ಎಲ್ಲರನ್ನ ಒಂದುಗೂಡಿಸುವ ಕಾರ್ಯ ಮಾಡುತ್ತದೆ. ಇವತ್ತು ಏನು ಹೇಳ್ತಾರೆ ಕೆಲವು ಮನುವಾದಿಗಳು, ಧರ್ಮ ಒಡೆದಿದ್ದಾರೆ, ಧರ್ಮ ಒಡೆದಿದ್ದಾರೆ ಅಂತ ಹೇಳಿದರು. ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಸಲುವಾಗಿ ಹೋರಾಟ ನಡೆದಾಗ ಈ ಮನುವಾದಿಗಳು ಏನು ಹೆಸರಿಟ್ಟರು? ಧರ್ಮ ಒಡೆದಿದ್ದಾರೆ. ನಿಮ್ಮ ಧರ್ಮ ಯಾವುದಿದೆಯಪ್ಪ? ನಿಮ್ಮ ಧರ್ಮ ಏನಿದೆ? ಹಾಂ, ಜನರನ್ನು ಗುಲಾಮರನ್ನಾಗಿ ಇಟ್ಕೊಳ್ಳೋ ಧರ್ಮನಾ? ಬಸವಣ್ಣನವರು ಸ್ಥಾಪಿಸಿದ ಧರ್ಮ ಲಿಂಗಾಯತ ಧರ್ಮ. ಎಲ್ಲರನ್ನ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ, ಈ ಬ್ರಹ್ಮಾಂಡದ ಕುರುಹು ಕೊಡುವುದರ ಮೂಲಕ ನಿಮ್ಮ ದೇವರು ನಿಮ್ಮ ಒಳಗಡೆ ಇದ್ದಾನೆ. ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ ಅಂತ ಹೇಳಿದ ಸುಳ್ಳಿದೆನಾ? ಹಾಂ, ಬರೀ ಚಿಂತನೆ ನೋಡೋಣ. ಹಾಂ, ಇಪ್ಪತ್ತೈದು ಸಾವಿರ ವಚನಗಳಿವೆಲ್ಲ. ಆವಾಗ ಹನ್ನೆರಡನೇ ಶತಮಾನದಲ್ಲಿ ಶರಣರನ್ನು ತೊಂದರೆ ಕೊಟ್ಟು ವಚನಗಳನ್ನು ಸುಟ್ಟಿದವರು ಯಾರು? ಈ ಸ್ವಾರ್ಥಿಗಳೇ. ಆದ್ದರಿಂದ ಇವಾಗ ನಡೆಯುವುದಿಲ್ಲ. ಪ್ರತಿಯೊಬ್ಬರ ಕೈಯಲ್ಲಿ ಅನುಭವ ಮಂಟಪ ಥರ ಒಂದು ಮೊಬೈಲ್ಗಳು ಬಂದಿವೆ. ಎಲ್ಲರೂ ಚಿಂತನೆ ಮಾಡ್ತಾ ಇದ್ದಾರೆ. ಸತ್ಯ ಸತ್ಯನೇ ಆಗಲಿದೆ, ಸುಳ್ಳು ಸುಳ್ಳೇ ಆಗಲಿದೆ. ಆದ್ದರಿಂದ ನಂದು ಒಂದೇ ಒಂದು ವಿನಂತಿ ಏನಪ್ಪ ಅಂದರೆ, ಆಡುವ ಭಾಷೆ ಕನ್ನಡದಲ್ಲಿ ವಚನಗಳಿವೆ, ಪ್ರತಿಯೊಬ್ಬರಿಗೂ ಅರ್ಥವಾಗಲಿ. ಅಕ್ಕ ಮಹಾದೇವರು ಹೇಳುತ್ತಾರೆ ಕೊನೆಯದಾಗಿ, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತನ್ನ ಒಳಗೆ ಇದ್ದ ಮಹಾಘನವನ್ನ ಅರಿಯರೂ ಚನ್ನಮಲ್ಲಿಕಾರ್ಜುನ ದೇವ. ನೋಡ್ರಿ, ಅವರಲ್ಲಿ ಎಷ್ಟು ಕಳಕಳಿ ಇತ್ತು ಪಾಪ ನಮ್ಮ ಅಕ್ಕ ಮಹಾದೇವಿ. ಎಲ್ಲಿ ಉಡುತಡಿ, ಎಲ್ಲಿ ಬಸವ ಕಲ್ಯಾಣ, ಸಾವಿರಾರು ಕಿಲೋಮೀಟರ್ದಿಂದ. ಆವಾಗಿನ ವಾಹನ ವ್ಯವಸ್ಥೆ ಇದ್ದಿಲ್ಲ, ಯಾವುದೇ ಬಸ್ ಇಲ್ಲ, ಟ್ರೈನ್ ಇಲ್ಲ, ವಿಮಾನ ಇಲ್ಲ, ಹೆಲಿಕಾಪ್ಟರ್ ಇಲ್ಲ, ಮೋಟರ್ ಸೈಕಲ್ ಯಾವುದೂ ಇರಲಾರ್ದ ಅರಣ್ಯ ಸಂಪತ್ತಿನಲ್ಲಿ ಅಂತಹ ಒಂದು ಘಟ ಕಾಡು ಪ್ರಾಣಿಗಳ ಮಧ್ಯದಿಂದ ಬಸವ ಕಲ್ಯಾಣದ ಅನುಭವ ಮಂಟಪಕ್ಕೆ ಬಂದು ಇಲ್ಲಿ ಇಂತಹ ವಚನಗಳನ್ನು ಬರೆದು ನಮಗೆ ಆತ್ಮಬಲವನ್ನು ಕೊಟ್ಟಿದ್ದಾರಲ್ಲ, ನಿಜವಾಗಿರ್ತಕ್ಕಂತಹ ಒಂದು ಜ್ಞಾನದ ಜ್ಯೋತಿ ನಮ್ಮ ಅಕ್ಕ ಮಹಾದೇವಿಯವರ ವಚನಗಳನ್ನು ಇವತ್ತು ಎಲ್ಲ ಮಹಿಳೆಯರು ಓದಬೇಕು. ಬರೀ ಮಹಿಳೆಯರೇ ಅಷ್ಟೇ ಅಲ್ಲ, ಎಲ್ಲ ಗಂಡಸು ಮಕ್ಕಳನ್ನು ಓದಬೇಕು. ಮತ್ತು ಸ್ವತಂತ್ರ ವಿಚಾರದಿಂದ ಬದುಕೋಣ. ನೀವು ತೀರ್ಥ ಕೊಡೋದು ಬೇಡ, ನಾವು ತಗೊಂಬೋದು ಬೇಡ. ನಮಗೆ ಹಸಿವಾದಾಗ ನಾವು ಊಟ ಮಾಡಬೇಕು, ನಾವು ವಯಸ್ಸಿಗೆ ಬಂದಾಗ ನಾವೇ ಲಗ್ನವಾಗಬೇಕು, ನಮಗೆ ನಿದ್ರೆ ಬಂದಾಗ ನಾವೇ ಮಲಗಬೇಕು. ಹಾಗೆಯೇ ನಮಗೆ ನೋವಾದಾಗ ನಾವೇ ಗುಳಿಗೆ ತಿನ್ನಬೇಕಾಗುತ್ತದೆ ಎನ್ನುವ ತತ್ವ ಈ ಜಗತ್ತದಲ್ಲಿ ಯಾವುದಾದ್ರೂ ಇದ್ದರೆ ಅದು ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಲಿಂಗ ತತ್ವದ ಲಿಂಗಾಯತ ಧರ್ಮ ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಕೊನೆಯದಾಗಿ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳು.